ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಿರಿಯಾನಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಕಬಾಬು, ಬಿರಿಯಾನಿ, ಫಿಶ್ ಫ್ರೈ ಮಾಡೋಣ ಅಂತ. ಇವಾಗ ಎಣ್ಣೆ ಹಾಕ್ಕೊಂಡು, ಇದು ಕಬಾಬ್ ಮಾಡಿರೋ ಎಣ್ಣೆ, ಅದರಿಂದ ಆ ಕಲರ್ ಇದೆ ಅಷ್ಟೇ. ಅದು ವೇಸ್ಟ್ ಆಗಬಾರ್ದು ಅಂತ ಅದೇ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಸ್ಪೈಸಸ್ಸಲ್ಲಿರೋ ಒಳ್ಳೆ ಅರೋಮ ಬರೋವರೆಗೂ ಅದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಅರೋಮ ಬಂದಾದಮೇಲೆ ಇವಾಗ ಈರುಳ್ಳಿ ಕಟ್ ಮಾಡಿಕೊಂಡು, ಅಂದರೆ ಸ್ಲೈಸಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವು ನಮ್ಮ ಟೇಸ್ಟಿಗೆ ತಕ್ಕಂತೆ ನಾವು ಮಾಡ್ಕೋಬೋದು. ನಿಮಗೆ ಹೇಗೆ ಬರುತ್ತೋ ಹಾಗೆ ಮಾಡ್ಕೊಳ್ಳಿ. ನಾನು ಪ್ರತಿ ಸರಿ ಇದೇ ಥರ ಮಾಡ್ಕೊತೀನಿ. ಇವಾಗ ಟೊಮೊಟೊ ಮತ್ತು ಚಿಕನು ಎರಡೂ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ನಾನು ಈ ಥರ ಮಾಡಿದರೆ ಸಪ್ರೇಟು ಚಿಕನ್ನೇ ಸಪ್ರೇಟಾಗಿ ಬೇಯಿಸೋ ಅವಶ್ಯಕತೆಯೇ ಇರಲ್ಲ. ಆದ್ದರಿಂದ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರ ಪುಡಿ ಹಾಕ್ಕೊಂಡಿದ್ದೀನಿ. ಕಲರ್ ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ಇವಾಗಲೇ ಅಚ್ಕಾರ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೇಕಿದ್ರೆ ನೀವು ಲಾಸ್ಟಿಗೆ ಸಮೇತ ಆ್ಯಡ್ ಮಾಡ್ಕೋಬೋದು. ಇವಾಗ ನಾನು ರುಬ್ಬಿ ಇಟ್ಕೊಂಡಿರೋ ಮಸಾಲೆ ಹಾಕ್ಕೊತಿದ್ದೀನಿ. ಏನಪ್ಪ ರುಬ್ಬಿ ಇಟ್ಕೊಂಡಿದ್ದೀನಿ, ಕಾಯಿ ಸ್ವಲ್ಪ, ಏನು ಚಕ್ಕೆ ಲವಂಗ ಸ್ವಲ್ಪ ಒಂದಿಷ್ಟು, ಒಂದು ಕಾಲು ಇಂಚಷ್ಟು ಚಕ್ಕೆ ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ. ಇದಕ್ಕೂ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಹಾಗಾದರೂ ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಕಾಯಿ, ತೆಂಗಿನ ತುರಿದು, ಹಸಿ ತೆಂಗಿನ ತುರಿದು, ಮತ್ತು ಕರ್ಬೇವಿನ ಸೊಪ್ಪು, ಅಲ್ಲ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಗಸಗಸೆನೂ ಆ್ಯಡ್ ಮಾಡ್ಕೋದು ಪೌಡ್ರಿಗೆ, ಅಂದರೆ ಪೇಸ್ಟಿಗೆ. ನಾನೇನು ಆ್ಯಡ್ ಮಾಡ್ಕೊಂಡಿಲ್ಲ. ಇವಾಗ ಬಿರಿಯಾನಿ ಪೌಡ್ರು ಬರುತ್ತಲ್ಲ 10 ರೂಪಾಯಿದು, ಅದನ್ನೂ ಹಾಕ್ಕೊಂಡು ಅದು ನೀರು ನೀರಿತ್ತಲ್ಲ ಗಟ್ಟಿ ಆಗೋವರೆಗೂ ಆ ಥರ ಕುದಿಸ್ಕೊಂಡಿದ್ದೀನಿ ಅಷ್ಟೇ. ಅಷ್ಟರಲ್ಲೇ 0.75% ಚಿಕನ್ನು ಇದರಲ್ಲೇ ಬೆಂದೋಗಿದೆ.
ನೋಡ್ತಾ ಇರ್ಬೋದು. ಇವಾಗ ನೀರು ಹಾಕ್ಕೊಂಡಿದ್ದೀನಿ. ಏನು ನಾವು ತಗೊಂಡಿರ್ತೀವಲ್ಲ ಅಕ್ಕಿಗೆ, ಅಕ್ಕಿ ಒಂದು ಲೋಟ ತೊಗೊಂಡ್ರೆ 2 ಲೋಟ ನೀರು. ನಾನು 1.5 ಲೋಟ ತೊಗೊಂಡಿದ್ದೀನಿ ಅಕ್ಕಿ, 3 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಬೇಯಿಸಿರೋ ಮೊಟ್ಟೆ ಹಾಕಿ ಒಂದು ವಿಷಲ್ ಹೊಡ್ಸ್ಕೊಂಡ್ರೆ ಆಗೋಯ್ತು. ಈ ಕಡೆ ಕಬಾಬ್ ಮಾಡ್ತಾಯಿದ್ದೀನಿ. ಇದು ಫಸ್ಟು ಕಬಾಬ್ ಮಾಡಿ ಆಮೇಲೆ ಬಿರಿಯಾನಿ ಮಾಡಿದ್ದು. ನೋಡಿ, ಈ ಕಡೆ ನಮ್ಮ ಮದುವೆ ಫೋಟೋ ವಿಡಿಯೋ ಹಾಕಿದ್ದೆ. ಇವರಿಬ್ಬರು ಯಾವ ಥರ ಕಿತ್ತಾಡ್ಕೊಂಡು ನೋಡ್ತಾ ಇದ್ದಾರಂತ. ಇವನು ಅವನ ಕಾಲು ಎಳಿತಿದ್ದಾನೆ, ಅವನು ಇವನ ಕಾಲು ಎಳಿತಿದ್ದಾನೆ. ನೋಡಿ, ಕಿತ್ತಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ರು. ಸರಿ ಅಂತಂದು ಹೇಳ್ಬಿಟ್ಟು ಬಿಸಿ ಬಿಸಿಯಾಗಿ ರೆಡಿ ಆಯಿತು ಚಿಕನ್ ಬಿರಿಯಾನಿ, ಮೊಟ್ಟೆ ಬಿರಿಯಾನಿ ಎರಡೂ ಒಂದರಲ್ಲೇ ಮಾಡಿದ್ದೀನಿ. ಕಬಾಬು, ಮೀನು ಫ್ರೈ. ಅದೇ ನಾನು ಚಿಕನು ಮೊಟ್ಟೆ ಎರಡೂ ಹಾಕಿ ಬಿರಿಯಾನಿ ಮಾಡಿರೋದ್ರಿಂದ ಚಿಕನ್ ಆ್ಯಂಡ್ ಮೊಟ್ಟೆ ಬಿರಿಯಾನಿ ರೆಡಿ ಆಯಿತು ಒಂದರಲ್ಲೇ. ಇವಾಗ ಒಂದು ಸ್ವಲ್ಪ ಕ್ಲೀನಿಂಗ್ ಇಟ್ಕೊಂಡೆ. ಕ್ಲೀನಿಂಗ್ ಇಟ್ಕೊಂಡ್ರೆ ನೋಡಿ, ಕಬೋರ್ಡಲ್ಲೂ ಕೂತ್ಕೊಂಡು ಯಾವ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾರಂತೆ. ಆಹಾ, ಒಂದು DJ song ಹಾಕ್ಬಿಟ್ರಂತೂ ಇನ್ನೂ ಮಸ್ತ್ ಮಜಾಲಾಗಿ ಅಲ್ಲೇ ಇದ್ದು ಬಿಡ್ತಾರೆ. ನಮ್ಮ ಮನೆಯವರು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಅಲ್ಲಿಂದ ಮುಗಿಸ್ಕೊಂಡು ನಮ್ಮ ಮನೆಗೆ ನೆಂಟರು ಬಂದಿದ್ರಲ್ಲ, ಹುಡುಗರಿಗೂ ಬೇಜಾರಾಗ್ತಾಯಿತ್ತು ಅಂತಂದು ಹೇಳ್ಬಿಟ್ಟು ಪಾರ್ಕಿಗೆ ಬಂದ್ವಿ. ಪಾರ್ಕಿಗೆ ಬಂದರೆ ಎಂಜಾಯ್ your life ಅನ್ನೋ ಥರ ಆಗಿಬಿಟ್ಟಿತ್ತು ಹುಡುಗರಿಗೆ. ಎಲ್ಲ ಎಷ್ಟು ಹ್ಯಾಪಿಯಾಗಿ ಫೀಲ್ ಮಾಡ್ತಾ ಖುಷಿ ಖುಷಿಯಾಗಿ ಆಟ ಆಡ್ಕೊತಾ ಇದ್ರು. ಅಂದರೆ ಇವತ್ತು ತುಂಬ ಜನನೇ ಇದ್ದರು ಪಾರ್ಕಲ್ಲಿ ಮಾತ್ರ, ಯಾಕಂದರೆ ಹಾಲಿಡೇ ಇತ್ತಲ್ಲ ಮಕ್ಕಳಿಗೆಲ್ಲ. ಆದ್ದರಿಂದ ನಮ್ಮನೆಯಲ್ಲಿ ಬಂದಿರೋ ಮಕ್ಳಿಗೂ ಬೇಜಾರಾಗ್ತಾಯಿತ್ತು. ಅದಕ್ಕೆ ಹಳ್ಳಿಯಲ್ಲಿರೋರಿಗೆ ಇದೆಲ್ಲ ಆಡ್ಬೋದು, ಪಾರ್ಕಲ್ಲಿ ಆಟ ಆಡೋ ಫೀಲು ಬರಲ್ಲ ಅವ್ರಿಗೆ. ಆದ್ದರಿಂದ ನಾನು ಪಾರ್ಕಿಗೆ ಕರ್ಕೊಬಂದೆ. ನೋಡಿ, ಆಟ ಆಡ್ತಾ ಇದ್ದಾರೆ ಒಬ್ಬೊಬ್ಬರೇ. ಇವನಿಗೆ ಕಾಲಿಟ್ಟು ಆಡೋಕೆ ಬರಲ್ಲ. ನಿಶಾಂತಿಂಗೆ ಅಭ್ಯಾಸ ಇದೆ, ಆಡೋಕೆ ಬರುತ್ತೆ. ಹಾಗಾದರೂ ಅವನಿಗೆ ಸ್ವಲ್ಪ ಬ್ಯಾಲೆನ್ಸ್ ಮಿಸ್ ಆಯಿತು ಅಷ್ಟೇ. ಅವರಪ್ಪ ಹಿಡ್ಕೊಟ್ಟಾಗ ಕರೆಕ್ಟಾಗಿ ಮೂವ್ ಮಾಡಿಕೊಂಡ. ಅಂದರೂ ಕಾಲು ಸಿಗಲ್ಲಲ್ವ, ಆದ್ದರಿಂದ ಅವನಿಗೆ ಅಷ್ಟೊಂದು ಭಯ ಆಡೋಕ್ಕಷ್ಟೇ. ನೋಡಿ, ಇದು ನಾವು ಮೊದಲು ಎತ್ತಿನ ಗಾಡಿ ಬರ್ತಾ ಇದ್ವಲ್ಲ, ಎತ್ತಿನ ಗಾಡಿಗೆ ಎತ್ತಿಗೆ ಏನು ಕೋಲು ಕಟ್ತಾಯಿದ್ರು, ಕೋಲು ಅಂತಾರೆ ಏನಂತಾರೋ ಗೊತ್ತಿಲ್ಲ, ಒಂದು ಉದ್ದ ದಪ್ಪ ಇರೋದು ಕಂಬನೋ ಏನೋ ಕಟ್ತಾಯಿದ್ರು. ನಿಮ್ಗೆ ಎಷ್ಟು ಜನಕ್ಕೆ ನೆನಪಿದೆ ಅಂತ ಕಮೆಂಟ್ ಮಾಡಿ. ಅದು ಆ ಕಡೆ ಈ ಕಡೆ ಒಬ್ಬರು ಕೂತ್ಕೊಂಡು ಅದನ್ನೇ ನಾವು ಆಟ ಆಡ್ತಾ ಇದ್ದಿದ್ದು. ಇವಾಗೆಲ್ಲ ಪಾರ್ಕಲ್ಲಿ ಪ್ರತಿಯೊಂದು ಬಂದಿದೆ, ಏನೂ ಮಾಡೋಕ್ಕಾಗಲ್ಲ. ಆವಾಗಿನ ಅದೃಷ್ಟ, ಆವಾಗಿನ ಹ್ಯಾಪಿ ಲೈಫು, ನಮಗಿದ್ದಿದ್ದಷ್ಟು ಹ್ಯಾಪಿ ಲೈಫು ಇವಾಗಿರೋ ಮಕ್ಕಳಿಗೆ ಪಾರ್ಕಲ್ಲಿ ಅವರು ಫೀಲ್ ಮಾಡಬೇಕಷ್ಟೇ. ನಾವು ಹಳ್ಳಿಯಲ್ಲಿ ಫೀಲ್ ಮಾಡೋದನ್ನ ಅವರು ಪಾರ್ಕಲ್ಲಿ ಫೀಲ್ ಮಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ. ಆವಾಗ ನಾವು ಈ ಆಟನ ನಾವು ಯಾವುದ್ರಲ್ಲಿ ಆಟ ಆಡ್ತಿದ್ವಿ ಅಂದರೆ, ಈ ಆಲದ ಮರ ಬರುತ್ತಲ್ಲ, ಅದರಲ್ಲಿ ಆಟ ಆಡ್ತಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಬರೋಷ್ಟರಲ್ಲೇ ಆಗಲೇ ಮನೆಗೆ ಬಂದೆ. ಬಂದ ತಕ್ಷಣ ಫುಲ್ಲು ಮಳೆ ಬರ್ತಾಯಿತ್ತು, ನೋಡ್ತಾ ಇರ್ಬೋದು. ಫುಲ್ಲು ಮಳೆ ಆ ಕಡೆ ಈ ಕಡೆ ಫುಲ್ಲು ಬರ್ತಾ ಇದೆ.
ಮಳೆ ಒಟ್ಟು ಮಳೆ ಬರೋಷ್ಟ್ರಲ್ಲಿ ಮನೆಗೆ ಬಂದ್ವಿ. ಅಷ್ಟರಲ್ಲಿ ಕತ್ತಲಾಯಿತು ನಾವು ಬರೋಷ್ಟರಲ್ಲಿ ಆಗೋಯ್ತು. ಇನ್ನೇನು ಅಲ್ಲಿಂದ ಬಂದ ತಕ್ಷಣ ಕಾಯಿ ಒಬ್ಬಟ್ಟು ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ನಾಳೆ ಊರಿಗೆ ಹೋಗ್ಬೇಕಾಗಿತ್ತು ಅಮ್ಮ ಮನೆಗೆ. ಅದರಿಂದ ಅಮ್ಮಗೆ ಸರ್ಪ್ರೈಸಾಗಿ ಕಾಯಿ ಒಬ್ಬಟ್ಟಿರಲಿ ಅಂತ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ರೌಂಡಾಗಿ ಬರ್ತಾಯಿದೆ. ಫುಲ್ಲು ಪೂರಿ ಉಬ್ದಂಗೆ ಉಬ್ತಾ ಇದೆ ಕಾಯಿ ಒಬ್ಬಟ್ಟು. ಈ ಫುಲ್ ರೆಸಿಪಿ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸ್ತೀನಿ ಯಾವ ಥರ ಮಾಡೋದು ಅಂತ. ಇದು ಪೂರ್ಣ ಮಾಡಿಟ್ಕೊಂಡಿದ್ದೀನಿ, ಇದು ಕನಕ ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ನೀಟಾಗಿ ಬಂದಿತ್ತಂದರೆ ಫುಲ್ಲು ಪೂರಿ ಥರ ಉಬ್ತಾ ಇತ್ತು. ಹೇಗಾದರೂ ಮಾಡಿದರೂ ಪೂರಿ ಥರ ಉಬ್ತಾ ಇತ್ತು. ಆಗೋಯ್ತು. ಇದು ನೆಕ್ಸ್ಟ್ ಡೇ ಇದು. ಇವಾಗ ಎಲ್ಲರೂ ಊರಿಗೆ ಹೊರಟ್ವಿ. ಎಲ್ರಿಗೂ ಹಾಯ್ ಮಾಡೋಕ್ಕೆ ಹೇಳಿದ್ದೀನಿ, ಅವ್ರು ನಗ್ತಾ ಇದ್ದಾರೆ ಹಾಯ್ ಮಾಡೋ ಅಂದರೆ. ಅಲ್ಲಿಂದ ಇದು ಬಸ್ಸಲ್ಲಿಂದ ಇಳಿದು ಹೋಗ್ತಾ ಇದ್ವಿ. ಇಲ್ಲಿ ಟಿಫನ್ ಮಾಡ್ಕೊಳೋಣ ಅಂತಂದು ಹೇಳ್ಬಿಟ್ಟು ಮೆಜೆಸ್ಟಿಕ್ಕಲ್ಲಿ ಇಳಿದು ಇಡ್ಲಿ ಮತ್ತು ಸ್ವಲ್ಪ ಮಸಾಲೆ ದೋಸೆ ತಗೊಂಡು ಟಿಫನು ಮುಗಿಸಿದ್ದಾಯಿತು. ಫೋನ್ಪೇ ಅನ್ನಿಸ್ಬಿಟ್ಟು ತಗೊಂಡು ಹೋಗಿ ಬಸ್ಸಲ್ಲೆಲ್ಲ ತಿಂದುಬಿಟ್ಟು ಟೈಮ್ ಇರಲಿಲ್ಲ, ಆದ್ದರಿಂದ ಬೇಗ ಬೇಗ ಊಟ ಟಿಫನು ಎಲ್ಲ ಮುಗಿಸ್ಕೊಂಡ್ವಿ. ಅಣ್ಣ ಹತ್ರ ಕೇಳಿಬಿಟ್ಟು. ಜರ್ನಿ ಮಾಡುವಾಗ ನೀವು ಎಷ್ಟೇ ಊಟ ತಿಂದರೂ ಕುರುಕುಲು ತಿಂಡಿ ಬೇಕೇ ಬೇಕು ಜರ್ನಿ ಟೈಮಲ್ಲಿ. ನಮ್ಮ ಮಕ್ಕಳು ಹಾಗೆ ಏನೇ ಬರಲಿ ಎಷ್ಟೇ ಊಟ ತಿಂದಿರಲಿ ಬರೋ ಕುರ್ಕುಲು ತಿಂಡಿ ಅಲ್ಲಲ್ಲಿ ಟೋಲ್ ಹತ್ರ ಸಿಗುತ್ತಲ್ಲ, ಸೀಬೆಕಾಯಿ ಅದು ಇದು ಚಿಪ್ಸು ಎಲ್ಲ ಬೇಕೇ ಬೇಕಂತಾರೆ. ಹಾಗಾಗಿ ನಾನು ಈಸ್ಕೊಟ್ಟೆ. ಊಟ ತಿಂದಮೇಲೂ ತಿಂತೀರಾ ಅಂತ ಕೇಳಿದರೆ ಬೇಡ ಅಂತಾರೆ. ಅದನ್ನೇ ಊಟ ತಿಂತೀರಾ ಅಂದರೆ ಊಟಕ್ಕಾದರೆ ಬೇಡ ಅಂತಾರೆ, ಕುರ್ಕುಲು ತಿಂಡಿಗಾದರೆ ಹೌದು ಅಂತಾರೆ. ಆ ಥರ ಮಕ್ಕಳು ಏನು ಮಾಡೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಇವಾಗ ಪಾರ್ಸೆಲ್ ತಗೊಂಡೆ. ಹಾಗಾದರೂ ಸ್ವಲ್ಪ ತಿಂದುಬಿಟ್ಟು ಬೇಡ ನಮಗೆ ಅಂತಂದರು. ಸರಿ ಅಂತಂದೇಳಿ ಹಂಗೆ ಇಟ್ಟೆ. ಆಮೇಲೆ ಅಲ್ಲಿ ಬಿಸ್ಕೆಟ್ಸು ಇದು ಡಾರ್ಕ್ ಫ್ಯಾಂಟಸಿ ಬರುತ್ತಲ್ಲ ಅದು ತೊಗೊಂಡ್ರು, ಅದು ತಿನ್ಕೊತ ಹೋಗ್ತಾ ಇದ್ದಾರೆ. ಇದು ಹಿರಿಯೂರ ಹತ್ರ ಒಂದು ಹೋಟ್ಲಿಗೆ ಊಟಕ್ಕೋಸ್ಕರ ಹಾಕಿದ್ರು 12:30ಗೆ. ಅಲ್ಲಿ ಈ ವಿಡಿಯೋ. ಇಲ್ಲಿ ಒಂದು ಸ್ವಲ್ಪ ಕುರುಕುಲು ತಿಂಡಿ ತಗೊಂಡು ನಮ್ಮೂರಿಗೆ ಹೊರಟ್ವಿ ಇಲ್ಲಿಂದ. ಇದು ಆದಿತ್ಯ ಹೋಟೆಲ್ ಅಂತ ಈ ಹೋಟೆಲ್ ಹೆಸರು. ಹಿರಿಯೂರ ಹತ್ರ ಓಡಾಡೋರ್ಗೆ ಎಲ್ರಿಗೂ ಗೊತ್ತಿರುತ್ತೆ ಆದಿತ್ಯ ಹೋಟೆಲ್ ಅಂತ. ನಾನು ಪ್ರತಿ ಆಲ್ಮೋಸ್ಟ್ ಎಲ್ಲ ಬಸ್ಸುಗಳು ಇಲ್ಲೇ ಸ್ಟೈನ್ ಆಗ್ತವೆ, ಇಲ್ಲೇ ಊಟಕ್ಕೆ ಆಗ್ತವೆ. ಇವಾಗ ಯಾಕೆ ಒಂದಿದೆ ಅಂತ ಕೇಳ್ತಾ ಇರ್ಬೋದು. ಇದು 12:30ಗೆ ಬಂದಿದೆ. 1 ಗಂಟೆಯಿಂದ 2 ಗಂಟೆವರೆಗೂ ತುಂಬ
ಊಟ ಮುಗಿಸ್ಕೊಂಡು ಇನ್ನೇನು ಬಂದ್ವಿ. ಆಮೇಲೆ ಅಣ್ಣ ಬಂದುಬಿಟ್ಟು ಕರ್ಕೊಬಂದರು ಊರಿಗೆ. ಊರಿಗೆ ಬಂದಿದ್ದಾಯಿತು, ಫ್ರೆಶ್ ಅಪ್ ಆಗಿದ್ದಾಯಿತು, ಊಟ ತಿಂದಿದ್ದಾಯಿತು, ಎಲ್ಲನೂ ಆಯಿತು. ನಿನ್ನೆ ಬಂದು ಫ್ರೆಶ್ ಅಪ್ ಆಗಿ ಊಟ ತಿಂದು ಎಲ್ಲರನ್ನು ಮಾತಾಡ್ಸ್ಕೊಂಡು ಮಲ್ಕೊಂಡು ಇವತ್ತು ಬೆಳಗ್ಗೆ ಸ್ಟಾರ್ಟ್ ಮಾಡಿದೆ. ಅಂದರೆ ಇನ್ನೊಂದು ಏನು ನಾನು ಒಬ್ಬಟ್ಟು ಮಾಡಿದ್ನೋ ಕಾಯಿ ಒಬ್ಬಟ್ಟು ಸಖತ್ತಾಗಿ ಬಂದಿತ್ತು, ಎಲ್ಲರೂ ಚೆನ್ನಾಗಿತ್ತು ಅಂತಂದು ಹೇಳಿದರು. ನಾನು ಫಸ್ಟ್ ಟೈಮ್ ಮಾಡಿದ್ದು, ಸೆಕೆಂಡ್ ಟೈಮ್ ಮಾಡಿದ್ದು. ಫಸ್ಟ್ ಟೈಮ್ ಮಾಡಿ ಒಂದು 3 ವರ್ಷ ಆಯ್ತೇನೋ. ಇವಾಗ 3 ವರ್ಷ ಆದಮೇಲೆ ತಿರ್ಗಿ ಮತ್ತೆ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ಅನಿಸ್ತು ನನಗೆ. ಮತ್ತು ಚೆನ್ನಾಗೇ ಬಂದಿತ್ತು. ಚೆನ್ನಾಗಿ ಫಸ್ಟ್ ಟೈಮ್ ಮಾಡಿದ್ರು ಎಷ್ಟು ಚೆನ್ನಾಗಿ ಪೂರಿ ಥರ ಹುಬ್ಕೊಂಡು ಬಂದಿತ್ತು, ಚೆನ್ನಾಗೂ ಇತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಎಲ್ಲರೂ ಇಷ್ಟಪಟ್ಟು, ಅದು ಎಲ್ಲರೂ ಇಷ್ಟಪಡೋದು ನನಗೆ ಇಂಪಾರ್ಟೆಂಟ್ ಆಗಿರಲಿಲ್ಲ, ಅಮ್ಮ ಇಷ್ಟಪಟ್ಟು ತಿಂದ್ರಲ್ಲ ಅದೇ ತುಂಬ ಖುಷಿ ಕೊಡ್ತು. ನಮ್ಮ ಮನೆಯವ್ರಿಗೂ ಇಟ್ಟು ಬಂದಿಲ್ಲ ನಾನು, ಅತ್ತೆಗೆ ಒಂದು ಸ್ವಲ್ಪ ಕೊಟ್ಟು ಕಳಿಸ್ಬಿಟ್ಟು ನಮ್ಮಗೆ ಸ್ವಲ್ಪ ಎತ್ಕೊಬಂದೆ. ನನ್ನ ಮಗ ಯಾವ ಥರ ಮಾಡಿದ್ದಾನೆ ಅಂದರೆ, ಇವಾಗ ಹಳ್ಳಿ ಸೈಡ್ ಬಂದಾಗ ಎಲ್ಲರೂ ಕೇಳ್ತಾರಲ್ಲ ಹೇಗಿದ್ರೆ ಹಿಂಗೆ ಅಂತ, ಅವ್ರ ಹತ್ರ ಮಾತಾಡ್ಕೊಂಡು ನಾನು ಇದ್ದೋಗಿದ್ದೀನಿ. ನನ್ನ ಮಗ ಎಲ್ಲ ಒಬ್ಬಟ್ಟನ್ನು ಅವನ ಫ್ರೆಂಡ್ಸ್ಗೆ ಹಂಚ್ಬಿಟ್ಟಿದ್ದಾನೆ ಮಕ್ಕಳಿಗೆಲ್ಲ. ಅಂದರೆ ಅವನ ಫ್ರೆಂಡ್ ಅವನ ಏಜರ ಒಂದು ಸ್ವಲ್ಪ ಇರ್ತಾರಲ್ಲ ಹಳ್ಳಿಯಲ್ಲಿ, ಇವಾಗ ಊರಿಂದ ಬಂದಿದ್ದಾರೆ ಅಂದರೆ ಬಂದೇ ಬರ್ತಾರಲ್ಲ ನೋಡೋದಕ್ಕೆ, ಅವ್ರು ಬಂದಾಗ ಇವನು ಹಂಚ್ಬಿಟ್ಟಿದ್ದಾನೆ, ಅವ್ರಿಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ಟು ಹಂಚ್ಬಿಟ್ಟಿದ್ದಾನೆ. ಮಿಕ್ಕಿರೋದ್ರಲ್ಲಿ ನಾವು ಟೇಸ್ಟ್ ಮಾಡಿದ್ರಿ, ಚೆನ್ನಾಗಿತ್ತು ಅಂದರು. ದೊಡ್ಡಮ್ಮ ಚಿಕ್ಕಮ್ಮ ಎಲ್ರಿಗೂ ಕೊಟ್ವಿ, ಎಲ್ಲರೂ ಚೆನ್ನಾಗಿತ್ತು ಅಂತಂದು ಹೇಳಿದರು. ಈ ಥರ ಇತ್ತು ಇವತ್ತಿನ ವ್ಲಾಗು. ನಿಮಗೆ ಯಾವ ಥರ ಅನಿಸ್ತಾ ಗೊತ್ತಿಲ್ಲ. ಇಲ್ಲಿಂದ ನನ್ನ ತವ್ರ ಮನೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಹಾಗೆ ಹೊಸ್ದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಂದು ಹೇಳ್ತಾ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾಳೆ ನನ್ನ ತವ್ರ ಮನೆ ವ್ಲಾಗ್ ತೋರಿಸ್ತಾ ಹೋಗ್ತೀನಿ. ಅಂದರೆ ತವ್ರ ಮನೆಯಲ್ಲಿ ವ್ಲಾಗ್ಸ್ನ ಶೇರ್ ಮಾಡ್ತಾ ಹೋಗ್ತೀನಿ. Thank you for watching, bye. Please ಮರೀದೆ ಈ ವ್ಲಾಗ್ ಈ ಥರ ಅನಿಸ್ತಂತ ಕಮೆಂಟ್ ಮಾಡಿ. ನಾಳೆ ಹೊಸ ವ್ಲಾಗ್ ಮುಖಾಂತರ ಮತ್ತೆ ಸಿಗ್ತೀನಿ.